ಹಾಯ್ ರೀ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರನಪ್ಪ? ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಸೀರೆನ ವೇರ್ ಮಾಡಿದ್ದೀನಿ ಇವತ್ತು.
पप्पा कसले आहे
ಸಿಂಪಲ್ ಆಗಿ
चॉकलेट
ಸೆಲೆಬ್ರೇಷನ್ ಮಾಡಿದ್ರೆ ಆಯಿತು ಅಂತೇಳಿ. ಸೊ ಫ್ರೆಂಡ್ಸ, ಇದು ಕಿವಿಯೊಂದು ಪಿರಿಕಿ ಹೋಗ್ಬಿಟ್ಟೈತ್ರಿ.
चॉकलेट. हम्म.
ಸೊ ಇಲ್ಲಿರುವಂಥದ್ದಂದ್ರೆ ಇದು ಒಂದೇ ಜೊತೆ ಉಳಿದು ಎಲ್ಲ ಆ ಕಡೆ ಒಯ್ದು ಇಟ್ಬಿಟ್ಟಿನಿ. ನನಗೂ ತಲೆಯಾಗಿಲ್ಲ, ಪಿರಿಕು ಬಿಚ್ಚಿ ಬಿದ್ದೈತಿ. ಈಗ ಇವು ವಜ್ಜಿ ಅದಾವ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಿಂಗೆ ಬಾಗನ ಬಿಚ್ಚಿ ಬೀಳಕತ್ತೈತಿ ಒಳ್ಳೆ ಮಳೆ ಒಳ್ಳೆ ಮಳೆ.
पप्पा केक खाल्लेला काय?
ಹಾಗಾಗಿ ಇವಾಗ ನಮ್ಮದು ಏನು ಒಂದು ಫಂಕ್ಷನ್ ಅಪ್ಪ ಅಂತಂದ್ರೆ, ನಾವು ಇವಾಗ ಸ್ವಲ್ಪ ಮ್ಯಾಗೆಲ್ಲ ಹರಿ ಬದವ್ರಿ, ಹಂಗೆ ಕತ್ಲ ಅಂತ ಅನ್ಸಕತ್ತೈತಿ.
पप्पा मागे एखादा खायचं जबरदस्ती करत होता म्हणून.
ಯೂಟ್ಯೂಬ ನಮ್ಮ ಹೊಸ ಚಾನಲ್ ಏನೈತೆ ನೋಡ್ರಿ, UK Savita, ಆ ಚಾನಲ ಮಾನಿಟೈಸೇಷನ್ ಆನ್ ಆಗಿರುವಂಥ ಖುಷಿನ ನಾನು ಈ ಮನೆಯೊಳಗೆ ಸೆಲೆಬ್ರೇಷನ್ ಮಾಡಿದ್ರಾಯ್ತು, ನನಗೂ ಒಂದು ಮೆಮೊರಿ ಉಳ್ಕೊತದ, ಅಂತೇಳಿ ನಾನು ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ರಾಯ್ತು, ಎಲ್ಲರಿಗೂ ಹೇಳಿ ಮಾಡಿ ಅಂತೇಳಿ ಇವತ್ತು ನಾನು ಅದನ್ನು ಇಟ್ಕೊಂಡೀನಿ ಫ್ರೆಂಡ್ಸ. ಪಾವ್ ಬಜ್ಜಿ ಮಾಡೀನಿ ರೀ ಮಸ್ತಾಗಿ. ಸೊ ಬೊಗಣೆಯಾಗೆ ದೊಡ್ಡ ಬೊಗಣೆ ಪಾವ್ ಬಜ್ಜಿ ಮಾಡೀನಿ.
अरे बाबा घ्या ना.
ಎಲ್ಲರಿಗೆ ಕರೆದ್ರೆ ಸ್ವಲ್ಪ ಇದು ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಈ ಸೀರೆನ ವೇರ್ ಮಾಡಿ ನೋಡ್ರಿ, ಭಾಳ ಚಂದ ಕಾಣ್ಸಕತ್ತೈತಿ, ಲೈಟ್ ವೆಯ್ಟ್ ಐತಿ. ಮತ್ತು ನಮ್ಮಂಥವ್ರಿಗೆ ದಪ್ಪ ಇದ್ದವ್ರಿಗೆ ಈ ಥರ ಮೆತ್ತನ ಸೀರೆಗಳು ಭಾಳ ವೈನ್ ಅಂತ ಅನಿಸ್ತಾವ್ರಿ.
पप्पा खाल्ले नाही पप्पा, झूठ बोलता.
ಸ್ವಲ್ಪ ಓಕೆ ಓಕೆ ಕಾಣಿಸ್ತೀವಿ.
खरंच कर लिया पप्पा, खरंच कर लिया बघा.
ಭಾಳ ಉಬ್ಬ ಸೀರೆ ಉಟ್ಕೊಂಡ್ಬಿಟ್ವಪ್ಪ ಅಂತಂದ್ರೆ ಫುಲ್ ದಪ್ಪ ಅಂತ ಅನ್ನಂಗೆ ಕಾಣಿಸ್ತೀವಿ ಫ್ರೆಂಡ್ಸ. ಇಲ್ಲಿ ಪರವಾಗಿಲ್ಲ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಈ ಒಂದು ಸೆಲೆಬ್ರೇಷನ್ಗೆ ನೀವು ಪ್ರತ್ಯಕ್ಷವಾಗಿ ಇಲ್ಲದೆ ಇದ್ರೂ ಪರೋಕ್ಷವಾಗಿ ನೀವೇ ಕಾರಣ ಆಗಿರಿ, ಯಾಕಂದ್ರೆ ಸಪೋರ್ಟ್ ಮಾಡಿರಿ.
काय खरंच कर लिया.
ಹಾಗಾಗಿ ಸೊ ಎಲ್ಲವನ್ನು ಕೂಡಿ ಈ ಒಂದು ಬ್ಲಾಗ್ದೊಳಗೆ ಶೇರ್ ಮಾಡ್ತೀನಿ. ಈ ಮನೆಗೆ ಬಂದ ಮ್ಯಾಗ ನಮಗೆ ಸಾಕಷ್ಟು ಖುಷಿ ಕೊಟ್ಟೈತ್ರಿ ಫ್ರೆಂಡ್ಸ. ಹೇಳ್ತೀನಿ, ಮಾತಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡ್ರಿ, ಎಲ್ಲರೂ ಬರೋರು ಅದಾರ. ಸೊ ನಮ್ಮ ಖುಷಿ ಜೊತೆಗೆ ನೀವು ಕೂಡ ಪಾಲ್ಗೊಳ್ರಿ ವಿಡಿಯೋನ ಕೊನೆವರೆಗೂ ನೋಡೋದ್ರ ಮುಖಾಂತರ ಅಂತ ಹೇಳ್ತೀನಿ. ಯಜಮಾನ್ರು ಇದ್ದಾರ್ರಿ, ಈ ಥರ ಸೆಲೆಬ್ರೇಷನ್ಗೆ ಅವರು ಜಾಯ್ನ್ ಆಗಿದ್ದು ಭಾಳ ಖುಷಿ ಆಯ್ತಾ. ಕೇಕ್ ತಂದು ಕೊಟ್ಟಾರ ಫ್ರೆಂಡ್ಸ. ಬೆಳಗ್ಗೆ ಪಾವ್ ಅದೆಲ್ಲ ತೊಗೊಂಡು ಬಂದು ಮಾಡಿ ಬಾಜಿ ಮಾಡಿದ್ದೀವಿ. ಸೊ ಬರ್ರಿ, ನಿಮ್ಮನ್ನು ಕೂಡ ಇದ್ರೊಳಗೆ ನಾನು ಇನ್ವೈಟ್ ಮಾಡ್ತೀನಿ. ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ.
करपलेला पण
ನೋಡ್ರಿ ಎಲ್ಲಾರು ಈ ಕಡೆ
ಏ ಈ ಕಡೆ ಬಗಾರೆ.
ನೋಡ್ರಿ, ಎಲ್ಲರೂ ಬಂದಾರ ಫ್ರೆಂಡ್ಸ. ನಮ್ಮ ಇದು ಫ್ಯಾಮ್ಲಿ ನೋಡ್ರಿ, ಇಲ್ಲಿರುವಂಥ ಫ್ಯಾಮ್ಲಿ ಫ್ರೆಂಡ್ಸ. ನಾವು ಬಾಡ್ಗಿದವರು ಓನರು ಅನ್ನಂಗೆ ಇಲ್ಲ ನೋಡ್ರಿ, ಹಳೆ ಹಾಕತ್ತೈತಿ ಖರೇನೆ. ಮೆಮೊರಿ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ ಫ್ರೆಂಡ್ಸ, ಯಾರನ್ನೇ ಆಗಲಕ್ಕ ಎಲ್ಲಾರು ಇರಲಕ್ಕ ಹೋಗುವಾಗ ಇದು ಬಿಟ್ಟು ಹೆಂಗೆ ಹೋಗ್ಬೇಕಪ್ಪ ಅನ್ನಂಗೆ ಮನ್ಸಿಗೆ ಅನ್ಸ್ಬೇಕ. ಹಂಗತ್ತೆ ನಾವು ನಡ್ಕೊಂಡಿವ್ರಿ, ಅವರು ನಡ್ಕೊಂಡಾರ ನೋಡ್ರಿ ಫ್ರೆಂಡ್ಸ. ಖರೆ ಹಳೆ ಹಾಕತೈತಿ. ಹಾಗಾಗಿ ಇದೊಂದು ಸೆಂಡ್ ಆಫ್ ಪಾರ್ಟಿ ಥರ ಮಾಡ್ಕೊಳತ್ತಿದ್ದೇವ್ರಿ. ನನಗಂತ್ರೂ ಭಾಳ ಬೇಜಾರಾಗತೈತಿ ಮನೆ ಬಿಟ್ಟು ಹೋಗಕ್ಕೆ, ಆ ಮನೆಗೆ ಹೋಗಕ್ಕೆ ಖುಷಿನೇ ಐತಿ. ಎರಡು 50-50 ಅದಾವ ನೋಡ್ರಿ. ಅಜ್ಜ ಅಜ್ಜಿ ನೋಡ್ರಿ ಇಲ್ಲಿ ಹೆಂಗೆ ಕೂತಾರ ದಂಪತಿ. ಅಜ್ಜಗ ಅಜ್ಜಿ ಬಾಜುಕೆ ಬೇಕಂತ್ರಿ, ಬಾಜುಲ ಕುರ್ಚಿಗಲ್ಲ ಅಜ್ಜಿಲ್ಲ, ವೇಗಳ ಕಡೆ ನಕ್ಕೊಂಬನ ಅಜ್ಜಿ.
ಬಗ ಹುಂಚಿಕೆ ಮುಪ್ಪಾದ್ರೂ ಹುಳಿ ಮುಪ್ಪಲ್ಲ ಅಂತ ಹಂಗೆ ಅಜ್ಜಿ ಅಜ್ಜ ನಡ್ದಾರಿ. ಸೊ ಬರ್ರಿ, ಕೇಕ್ ತಂದೀವಿ, ಇವಾಗ ಸೆಲೆಬ್ರೇಷನ್ ಶುರು ಮಾಡೋಣ. ಯಾಕೆ ಸಗಳ ಯಾವ ಬರ ಹಾಂ ಈತ ಬರಕಿ ಸಗಳ ಸಗಳ ಹಾಕ್ದಾರ ಕೇಕ್
कर म्हणा. मध्ये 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 ठेव, मध्ये बाई कर की.
ಮತ್ತೆ ಬಗ
हा, मग आज्यावर
ಫ್ರೆಂಡ್ಸ ನೋಡ್ರಿ, ನಾವು ಕೇಕ್ ತೊಗೊಂಡು ಬಂದೀವಿ. ನಮ್ಮ ಒಂದು UK Savita YouTube channel ಕೂಡ ಮಾನಿಟೈಸೇಷನ್ ಆಗಿತ್ತು. ಸೊ ನಮ್ಮ ಒಂದು ಮೇನ್ ಚಾನಲ ನಮ್ಮ ಹಳೆ ಮನೆ, ಅಂದ್ರೆ ನಮ್ಮ ಸ್ವಂತ ಹಳೆ ಮನೆ ಇತ್ತು ನೋಡ್ರಿ, ಅಲ್ಲಿ ಆಗಿತ್ತು. ಸೊ ಫಸ್ಟ್ ಪೇಮೆಂಟ ಈ ಮನೆಯೊಳಗೆ ಬಂದ ಮೇಲೇ ಆಗಿತ್ತು. ಜೊತೆಗೆ ಈ ಮನೆಯೊಳಗೆ ಇದ್ದಾಗನೇ ನಾನು UK Savita channel ಕೂಡ ಶುರು ಮಾಡಿದೆ. ಅದು ಕೂಡ ಒಂದು ಸಕ್ಸಸ್ ಆಯಿತು, ಮಾನಿಟೈಸೇಷನ್ ಆನ್ ಆಯಿತು. ಸೊ ಈ ಮನೆಗೆ ಬಂದ್ಮ್ಯಾಗ ಸಾಕಷ್ಟು ಒಂದೊಳ್ಳೆ ಮೆಮೊರೀಸ್ ಕೂಡ ನನಗೆ ಉಳ್ಕೊಂಡಿದ್ದಾವೆ ಫ್ರೆಂಡ್ಸ. ಎಲ್ಲರದ್ರೊಳಗೂ ಕೂಡ ಒಂದಷ್ಟು ಅನುಭವಗಳು ಇದ್ದೇ ಇರ್ಬೇಕು. ಆ ಮನೆಗಿದ್ದಾಗಿನ ಜೀವನದ ಒಂದು ಅನುಭವ ಬೇರೆ ಥರ ಇತ್ತು. ಈ ಮನೆಗೆ ಬಂದ್ಮ್ಯಾಗ ಇಲ್ಲಿ ಹೆಂಗಿರ್ತೀವೋ ಏನಂತೇಳಿ ಭಾಳ ಬೇಜಾರನ್ನು ಕೂಡ ಇತ್ತು. ಎಲ್ಲರನ್ನು ಬಿಟ್ಟು ಬಂದೀವಪ್ಪ, ಇಲ್ಲಿ ಒಬ್ಬೊಬ್ಬರೇ ಇರ್ಬೇಕಂತನೂ ಕೂಡ ಅನ್ನಿಸ್ತಿತ್ತು. ಬಟ್ ಇಲ್ಲಿ ಬಂದಾದ್ಮ್ಯಾಗ ಆ ಒಂದು ಕೊರತೆಯನ್ನು ಎಲ್ಲವನ್ನು ಇಲ್ಲಿ ಜನರು ಎಲ್ಲರೂ ಕೂಡ ನೀಗಿಸಿದ್ರು ನೋಡ್ರಿ. ಅದು ಒಮ್ಮೆ ಹಾರ್ತದಲ್ಲ, ಹೆದರಿಕೆ ಬಂದಂಗೆ ಅಂತ ಅನಿಸಿತ್ತು. ಅಂದ್ರೆ ಒಮ್ಮೆ ಪಟ್ಟತ್ ಮಾರಿ ಮ್ಯಾಗ ಅದು ಬಡಿತಿರ್ತದೆ ರೀ ಫ್ರೆಂಡ್ಸ್. ಹಾಗಾಗಿ ಸೊ ಎಲ್ಲರೂ ನೋಡ್ರಿ ಎಷ್ಟೊಂದು ಹ್ಯಾಪಿಯಾಗಿ ಕೇಕ್ ಕಟ್ ಮಾಡತ್ತೀವಿ. ಬಟ್ ಜೊತೆಗೆ ಒಂಥರ ಹಳಳಿ ಇತ್ತು, ಇಲ್ಲಿ ಇಷ್ಟೊಂದೆಲ್ಲ ಇಲ್ಲಿ ಅನುಕೂಲ ಮಾಡ್ಕೊಂಡಿದ್ವಿ, ಎಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತೇಳಿ ಎಲ್ಲರೂ ಹ್ಯಾಪಿಯಾಗಿದ್ದಾರೆ ನೋಡ್ರಿ. ಇದೊಂದು ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು ನೋಡ್ರಿ. ನಾನು ಈ ಮನೆಯೊಳಗೆ ಇನ್ನೊಂದು ಒಳ್ಳೆ ಮೆಮೊರಿಯನ್ನು ತೊಗೊಂಡು ಹೋದ್ರಾಯ್ತು, ಹಾಗೆ ಅವ್ರಿಗೂ ನಮ್ಮಿಂದ ಒಂದು ಒಳ್ಳೆ ಮೆಮೊರಿನ ಕೊಟ್ರಾಯ್ತು ಅಂತ ಹೇಳಿ. ಸೊ ಇವಾಗ ಏನೈತೆ ನೋಡ್ರಿ, ನಾವು ಕೇಕ್ ಕಟ್ ಮಾಡಿದ್ವಿ ಫ್ರೆಂಡ್ಸ. ಕೇಕ್ ಕಟ್ ಮಾಡಿದಾದ್ಮ್ಯಾಗ ನೋಡ್ರಿ ಎಲ್ಲರೂ ಒಬ್ರಿಗೊಬ್ರು ತಿನ್ನಿಸ್ತಾ ಇದ್ದೀವಿ, ಫೋಟೋಸನ್ನು ಕೂಡ ತಗೊಳ್ತಾ ಇದ್ದೀವಿ. ಸಾಕಷ್ಟು ಖುಷಿ ಆಯ್ತು ನೋಡ್ರಿ. ಆದ್ರೂ ಎಲ್ಲ ಒಳ್ಳೆ ಜನರನ್ನ ಬಿಟ್ಟು ಹೋಗ್ಬೇಕಪ್ಪ ಅನ್ನಂಗೆ ಅನ್ಸಕತ್ತಿತ್ತು ರೀ. ಬಂದು 3 ವರ್ಷ ಸನ್ನಿ ಆಗಕ್ಕೆ ಬಂದಿತ್ತು. ಬಿಪಿನ್ ದಾದಾ ವೈನಿ ಇವಾಗ ಮದುವೆ ಆಗಿತ್ತು ನೋಡ್ರಿ ದಾದಾ ಅವ್ರದ್ದು, ಮತ್ತು ಪೂಜಾ ಮೇಡಮ್ಮ, ನಮ್ಮ ಓನರ್ ಅಂಕಲ್ ಅವರು, ಸೊನಾಲಿ, ಮತ್ತು ಲಕ್ಷ್ಮಿ, ಮತ್ತು ಲಕ್ಷ್ಮಿ ಅತ್ತೆಯರು ನೋಡ್ರಿ. ಲಕ್ಷ್ಮಿ ಇದ್ದಿದ್ದಿಲ್ಲ, ಊರಿಗೆ ಹೋಗಿದ್ರು ನೋಡ್ರಿ ಫ್ರೆಂಡ್ಸ್ ತವ್ರ ಮನೆಗೆ. ಸೊ ಓನರ್ ಮಂಟಿ ಮಗಳು ಕೂಡ ಊರಿಗೆ ಹೋಗಿದ್ರು. ನಾವಿಲ್ಲಿ ಎಷ್ಟು ದಿನ ಇದ್ವಿ, ಮತ್ತು ಅಜ್ಜ ಅಜ್ಜಿ ಎಲ್ಲರೂ ನೋಡ್ರಿ. ಒಂಥರ ಮಸ್ತ್ ನೈಟ್ ಟೈಮ್ದೊಳಗೆ ಭಾಳ ಮಜಾ ಅಂತ ಅನ್ಸತೈತಿ ರೀ ಫ್ರೆಂಡ್ಸ. ನನಗೂ ಕೂಡ ಇಲ್ಲಿ ಬಂದಾಗ ಚಲೋನೂ ಆಗೈತೆ ನೋಡ್ರಿ. ಯಾವತ್ತಿಗೂ ಕೂಡ ನಾವು ಒಳ್ಳೇದನ್ನು ಜಾಸ್ತಿ ನೆನಪಿಟ್ಕೋಬೇಕು. ಈ ಮನೆ ನಮಗೆ ಸಾಕಷ್ಟು ಒಳ್ಳೆ ಮೆಮೊರೀಸನ್ನು ಕೊಟ್ಟಿದೆ ನೋಡ್ರಿ. ಅದು ಇನ್ನಷ್ಟು ನಮ್ಗೆ ಸ್ವೀಟ್ ಫುಲ್ಲಾಗಿ ಇರಲಿ ಅಂತೇಳಿ ನಾನು ಮನೆಯೊಳಗನೆ ಪಾವ್ ಭಾಜಿ ಮಾಡಿ ಕೇಕ್ ಅದೆಲ್ಲ ಕಟ್ ಮಾಡಿ ಮಾನಿಟೇಷನ್ ಆಗಿರುವಂಥ ಒಂದು ಖುಷಿನೂ ಆಯಿತು. ನಾವು ಈ ಮನೆಯಿಂದ ನಮ್ಮ ಹೊಸ ಮನೆಗೆ ಹೋಗುವಾಗ ಈ ಮನೆಯೊಳಗೆ ನನಗೊಂದು ಸವಿ ನೆನಪು ಇರಲಿ ಅಂತ ಹೇಳಿ ಇದನ್ನು ಮಾಡ್ತಾ ಇದ್ವಿ ನೋಡಿರಿ. ನನಗೂ ಭಾಳ ಜನ ಕಮೆಂಟು ಹಾಕಿದ್ರು ಫ್ರೆಂಡ್ಸ, ಮೇನ್ ಚಾನಲ ಮತ್ತು ಈ ಚಾನಲ್ದಾಗ ಎರಡಕ್ಕೂ, ಇಲ್ಲ ನೀವು ಗೆಟ್ ಟುಗೆದರ್ ಮಾಡಿರಿ ಅಂತೇಳಿ. ಹಾಗಾಗಿ ಅದನ್ನು ಕೂಡ ಆದಂಗೆ ಆಯಿತು ಅಂತೇಳಿ. ಜಾಸ್ತಿ ಆಡಂಬರ ಅಂತ ಏನಿಲ್ಲ. ನಾವು ಒಟ್ಟಿನಲ್ಲಿ ನನಗೆ ಇಲ್ಲಿ ನಾವು ಇರುವಂಥ ಓನರ್ ಅಂಟಿಯರು ಮತ್ತು ಇಲ್ಲಿ ಲಕ್ಷ್ಮಿಯರು ನಮ್ಮ ಮನೆ ಕೆಳಗಡೆ ಸೆಕೆಂಡ್ ಫ್ಲೋರ್ದಾಗ ಅಜ್ಜ ಅಜ್ಜಿ ಮತ್ತು ಲಕ್ಷ್ಮಿಯರು ಅವರೆಲ್ಲರೂ ಇದ್ದರು ನೋಡಿರಿ ಫ್ರೆಂಡ್ಸ. ಲಕ್ಷ್ಮಿಯರ ಯಜಮಾನ್ರು ಮತ್ತು ಅವ್ರ ಮೈದ್ನ ಅದು ಆಮೇಲೆ ಲೇಟಾಗಿ ಬರೋರು ಇದ್ರಲ್ಲ ಕಾಕ ಅದು ಆಮೇಲೆ ಮತ್ತೆಲ್ಲ ಪಾವ್ ಭಾಜಿನೇ ಕೊಟ್ಟು ಕಳ್ಸಿದ್ದೆ ಮನೆಗೆ. ಬಟ್ ನಾವು ನಾವೇ ಇದ್ದೀವಿ ನೋಡಿರಿ. ಅಂಕಲ್ ಆಂಟಿನೂ ಕೂಡ ಒಬ್ರಿಗೊಬ್ರು ತಿನ್ನಿಸಿದ್ರು. ಅದು ಭಾಳ ಖುಷಿ ಅಂತ ಅನ್ಸತ್ತಿತ್ತು. ಎಲ್ಲರೂ ಫ್ರೀ ಇದ್ದರು ನೋಡಿರಿ. ಅಜ್ಜ ಅಜ್ಜಿ ಬಂದಿದ್ದೂ ಭಾಳ ಖುಷಿ ಆಯಿತು. ನಾನೇ ಅವ್ರಿಗೆ ಬರ್ರಿ ಅಂತ ಮ್ಯಾಗನೇ ಹೇಳಿದ್ದೆ, ಯಾಕಂದ್ರೆ ಅಲ್ಲೇ ಮನೆಗೆ ಒಯ್ದು ಕೊಟ್ರೆ ಆಕ್ಕಿತ್ತು. ಬಟ್ ಇದೊಂದು ಖುಷಿ ನೋಡಿರಿ. ಅಂಕಲ್ ಅವ್ರು ನೋಡಿರಿ ಫ್ರೆಂಡ್ಸ, ನಮ್ಮನ್ನಂತೂ ಬಾಡ್ಗೆದಾರಂತ ಹೆಚ್ಚಿಗೆ ನೋಡ್ತಿದ್ದಿದ್ದಿಲ್ಲ ಅವರು. ಮನೆ ಮಕ್ಕಳ ಥರನೇ ಟ್ರೀಟ್ ಮಾಡ್ತಿದ್ರು. ಅವ್ರ ಮನೆ ಫಂಕ್ಷನ್ ಏನೇ ಇದ್ದರೂ ಇನ್ವೈಟ್ ಮಾಡ್ತಿದ್ರು. ಹಿಂಗೆ ಭೇದ ಭಾವ ಅಂತೇಕೇಸಿ ಏನು ಅಂತ ಅನ್ನಿಸ್ಲಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಮನೆ ಸೋರೋದು, ನೀರು ನಿಂದ್ರೋದು ಅದು ಅಂತೂ ಸಿಕ್ಕಾಪಟ್ಟೆ ಹೈರಾಣ ಇತ್ತು ನೋಡಿರಿ ಫ್ರೆಂಡ್ಸ. ಬಟ್ ಅದನ್ನು ಬಿಟ್ರೆ ಏನೋ ಬೇರೆ ಥರದ್ದೇನು ಅಷ್ಟು ಇದು ಇದ್ದಿದ್ದಿಲ್ಲ ರೀ. ಬಟ್ ಅದೇ ಮೇನ್ ಜಾಸ್ತಿ ಹೈರಾಣ ಇತ್ತು ನೋಡಿರಿ ಫ್ರೆಂಡ್ಸ. ಬಟ್ ಆದ್ರೂ ಹೋಗುವಾಗ ನೋಡಿರಿ ಖುಷಿ ಖುಷಿಯಾಗಿ ಹೋದ್ರಾಯಿತು, ಈ ಥರದ್ದು ಮಾಡಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆ ಒಂದು ಮಾನಿಟೈಸೇಷನ್ ಆಗಿರುವಂಥ ಒಂದು ಖುಷಿಗೂ ಈ ಥರ ನಾವು ಗೆಟ್ ಟುಗೆದರ್ ಮಾಡ್ತಾಯಿದ್ವಿ. ನಿಮಗೂ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ. ಅವರು ನನಗಷ್ಟೇ ಸಪೋರ್ಟ್ ಕೊಟ್ಟಿದ್ದರು ನೋಡಿರಿ. ಓನರ್ ಅಂಕಲ್ ನೋಡಿರಿ ಫ್ರೆಂಡ್ಸ್, ಅವರು ಕೂಡ ರಿಟೈರ್ಡ್ ಪೊಲೀಸ್ ಇದ್ದರು ಅಂಕಲ್ ಅವರು. ಬಟ್ ಆದರೂ ಆ ಒಂದು ಯಾವುದೇ ಗತ್ತು ಅದು ಏನೋ ನಮ್ಮ ಜೊತೆ ತೋರಿಸ್ಕೊಳ್ತಿದ್ದಿಲ್ಲ ಅವರು, ಹುಡುಗಾಟ ಮಾಡ್ಕೊತಿದ್ರು. ನಮ್ಮ ಪಿಲ್ಲುನ ಸೈಕಲ್ ಒಂದ್ಸರಿ ಫುಲ್ ಕೆಟ್ಟಿತ್ತು ರೀ ಅದು, ಅಲ್ಲೇ ಮೂಲೆಯಾಗ ಇಟ್ಟಿದ್ವಿ. ಮತ್ತು ಪಾಪ ಎಷ್ಟೋ ತನಕ ಕೂತು ಅದನ್ನು ರಿಪೇರಿ ಮಾಡಿಕೊಟ್ಟು ಮತ್ತು ಎಷ್ಟೋ ದಿನ ಪಿಲ್ಲು ಆಟ ಆಡ್ದದು ತೊಗೊಂಡು ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋಸ್ ತಕೊಂಡ್ರಾಯ್ತು ಅಂತೇಳಿ ನಿಂತಿದ್ವಿ. ಈ ಫೋಟೋಸ್ ನಾನು ಎನಿ ಟೈಮ್ ಫೇವ್ರೇಟ್ದೊಳಗೆ ಸೇವ್ ಮಾಡಿ ಇಡ್ತೀನಿ. ಹಂಗೆ ಈ ಒಂದು ಯೂಟ್ಯೂಬ್ದೊಳಗೂ ಕೂಡ ಈ ಒಂದು ಮೆಮೊರಿನೂ ಕೂಡ ನಾನು ಸೇವ್ ಕ್ಯಾಪ್ಚರ್ ಮಾಡಿ ಇಟ್ಕೊತೀನಿ ನೋಡಿರಿ ಫ್ರೆಂಡ್ಸ. ಎಲ್ಲರೂ ನಕ್ಕೋತ ಎಷ್ಟು ಚಂದ ಇದ್ದೀವಿ ನೋಡಿರಿ. ಬಟ್ ಆಮೇಲೆ ಆಮೇಲೆ ನನಗಂತ್ರೂ ಏನಂತಂದ್ರೆ ಒಂಥರ ಏನು ಹೇಳ್ಬೇಕು ಗೊತ್ತಾಗಲಾಗೈತೆ ನೋಡ್ರಿ. ಈಗ ವಿಡಿಯೋ ನೋಡ್ಕೊತಾ ನೋಡ್ಕೊತಾ ಹೋಗ್ರಿ. ಒಂದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಲೆಂತಿ ಆಗಿಬಿಟ್ಟಿತ್ತು ವಿಡಿಯೋ. ಸೊ ಟ್ರೈಪಡಿಗೆ ಹಾಕಿದ್ದೆ ನೋಡ್ರಿ ಫ್ರೆಂಡ್ಸ, ಹಾಗಾಗಿ ಲೆಂತಿನೂ ಆಗಿತ್ತು. ಮತ್ತು ಇದೆಲ್ಲ ನಮಗೆ ಮತ್ತೆ ಇದೆಲ್ಲ ಮೂಮೆಂಟ್ ಎಲ್ಲಿ ಆಗ್ತದೆ ಹೇಳ್ರಿ, ಹಾಗಾಗಿ ಇದು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ ನಾನು. ದಾದಾ ಅಂತೂ ನಮ್ಮ ಪಿಲ್ಲುಗೆ ಅದು ಭಾಳ ಕಾಡಿಸ್ತಿದ್ರಿ, ಹುಡುಗಾಟ ಮಾಡ್ತಿದ್ರು. ಹೆಂಗಂತಂದ್ರೆ ಒಂಥರ ಅವರು ಕೂಡ ಇನ್ನೋಸೆಂಟ್ ಇದ್ರು ನೋಡ್ರಿ ಎಲ್ಲರೂ ಕೂಡ. ಬಟ್ ಅಜ್ಜ ಅಜ್ಜಿ ನೋಡ್ರಿ ಇದೊಂಥರ ಫುಲ್ ಫ್ಯಾಮಿಲಿ ಥರನೇ ಅಂತ ಅನ್ಸ್ಬಿಟ್ಟಿತ್ತು. ನಿಮಗೂ ಹಂಗೆ ಆಗುತ್ತಿರ್ಬೋದು ಅಂತ ಅನ್ಕೋತೀನಿ. ಸ್ವಲ್ಪ ಟ್ರೈಪಾಡ್ಗೆ ಹಾಕಿರೋದ್ರಿಂದ ಒಂದೇ ಕಡೆ ಆಗ್ಬಿಟ್ಟಿತ್ತು ರೀ ಇದ್ರ ಫ್ರೆಂಡ್ಸ. ಹಾಗಾಗಿ ಬಟ್ ಎಷ್ಟು ಕ್ಯಾಪ್ಚರ್ ಆಗ್ತದೋ ಆಗಲಿ, ಒಂದು ಒಳ್ಳೆ ಮೂಮೆಂಟನ್ನು ಎಂಜಾಯ್ ಮಾಡಿದ್ರು ಎಲ್ಲರ ಜೊತೆಗೆ ಒಂದು ಕ್ವಾಲಿಟಿ ಟೈಮ ಸ್ಪೆಂಡ್ ಮಾಡಿದ್ರೆ ಆಯಿತು. ನಾವು ಆಮೇಲೆ ಮತ್ತೆ ಒಂದು ಕಳ್ಗಿ ಬಂದು ಹೋಗ್ಬೋದು, ಅಷ್ಟು ನಮ್ಗೆ ಅವರು ಫ್ರೀಡಮ್ ಕೊಟ್ಟಿದ್ದಾರೆ ಓನರ್ ಆಂಟಿಯವರು. ಎನಿ ಟೈಮ್ ನೀ ಬಾ ನಮ್ಮ ಮನೆಗೆ, ಬರ್ಕೋತ ಹೋದ್ಕೋತ ಇರು ಅಂತೇಳಿ ನಾವು ಕೂಡ ಅವ್ರಿಗೆ ಹೇಳಿದ್ವಿ, ನೀವು ಕೂಡ ಬರ್ರಿ ಹೋಗ್ರಿ ನಮ್ಮ ಮನೆಗೆ ಅಂತೇಳಿ. ಅಂದ್ರೆ ಲಕ್ಷ್ಮಿಯರ ಅತ್ತಿರು ಕೂಡ ಅಷ್ಟೇ, ಅವರು ನಮ್ಗೆ ಅವರ ಆಗ್ತಾರೆ ನೋಡ್ರಿ ರಿಲೇಷನ್ದೊಳಗೆ. ನಮ್ಮ ನೆಗೆಣ್ಣಿ ಕಾಕುನೇ ಆಗ್ಬೇಕಂದ್ರೆ ನಾನು ಅವ್ರಿಗೆ ಮಗಳನ್ನೇ ಆಗ್ತೀನಿ, ಸೋನಾಲಿಗೆ ನಾನು ತಂಗಿ ಆಗ್ತೀನಿ ನೋಡ್ರಿ ಫ್ರೆಂಡ್ಸ. ಅವರು ಬಾ ಹೋಗು ಅಂತಾರೆ. ಅಜ್ಜ ಅಜ್ಜಿ ಅಂತರೂ ಅವರು ಅಷ್ಟೇ ರೀ, ಭಾಳ ಬಡ್ಕೋತಾರ, ಬಾ ನೀನು ಬರಂಗಿಲ್ಲ, ಬರ್ಕೋತ ಬರ್ಕೋತೀರು, ಇಲ್ಲೇ ಇದ್ರೆ ಬರ್ತಿದ್ದಿಲ್ಲ, ನೀ ಭಾಳ ಬ್ಯುಸಿ ಇರ್ತಿದ್ದಿ ಮೇಡಮ್ಮ, ಈಗ ಅಲ್ಲಿ ಹೋದ್ಮೇಲೆ ಅಂತೂ ನೀ ಬರೋದೇ ಇಲ್ಲ ಅಂತೇಳಿ ಇಷ್ಟು ಹಚ್ಕೊಂಡ್ಬಿಟ್ಟಿದ್ದೀವಿ ನೋಡ್ರಿ ಫ್ರೆಂಡ್ಸ. ಸಾಕು, ಹೋಗುವಾಗ ಏನು ತೊಗೊಂಡು ಹೋಗೋದಿಲ್ಲ ನೋಡ್ರಿ. ಅವರು ಅಳಾಳ್ ಮಾಡ್ಕೊಳತ್ತಿದ್ರು. ಆ್ಯಕ್ಚುಲಿ ಅಲ್ಲೇ ನಾವು ಇರೋದಿತ್ತು, ಮತ್ತು ಈ ಹೊಸ ಮನೆಯೇ ಬಾಡಿಗೆ ಕೊಡೋದು ಐಡಿಯಾ ನಡೆದಿತ್ತು ಫ್ರೆಂಡ್ಸ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಓನರ್ ಆಂಟಿಯವರು ಮತ್ತು ಇಲ್ಲೇ ಇರ್ರಿ, ನಿಮಗೂ ಲೋನ್ ಅದು ಐತಂತೀರಿ, ಇರ್ರಿ ಅಂತಂದರು. ಮತ್ತು ರಿಪೇರಿ ಅದೆಲ್ಲ ಮಾಡಿಕೊಡ್ತೀರೇನಂದ್ರೆ ಹ್ಞೂ ಅಂತಂದಿದ್ರು. ಎಲ್ಲನೂ ಮೆಟೀರಿಯಲ್ ತಂದು ಹಾಕಿದ್ರು, ನೋಡಿರ್ತೀರಿ ವಿಡಿಯೋದೊಳಗೆ. ಬಟ್ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮನೆ ಮಾಡಿಕೊಂಡು ಬೇರೆದವ್ರಿಗೆ ಕೊಟ್ರೆ ಅದು ತಾಳಿಕೆ ಮಾಡಂಗಿಲ್ಲ ಅವರು. ಮತ್ತು ಹಾಗಾಗಿ ಒಂದು ಜೀವನದೊಳಗೆ ಮನೆ ಅನ್ನೋದೊಂದು ಆಸೆ ಇತ್ತು, ಅದು ನೆರವೇರಿಸೈತಿ. ಮತ್ತು ಇಷ್ಟು ದಿನ ಅದ್ರ ಸಂಬಂಧ ಹಂಬಲಿಸಿ ಈಗ ಅದನ್ನೇ ಬಾಡ್ಗೆ ಕೊಟ್ಟು ಈ ಮನ್ಯಾಗ ಇರ್ಬೇಕಂತಂದ್ರೆ ಅದೊಂಚೂರು ಯಾಕೋ ಬೇಜಾರು ಅನ್ನೋ ಥರ ಅಂತ ಅನ್ಸಕತ್ತಿತ್ತು. ಸೊ ಹಾಗಾಗಿ ಮತ್ತು ನಾವೇನು ರೀ ಫೈನಾನ್ಸಲ್ಲಿ ಯಜಮಾನ್ರು ಅಷ್ಟೇ ಫೈನಾನ್ಸಲ್ಲಿ ನಮ್ಗೆ ಸ್ವಲ್ಪ ಹೆಲ್ಪ್ ಆಗ್ತದಂತ ಅಂದ್ಕೊಂಡಿದ್ರು. ಬಟ್ ಹಾಗೂ ಹಿಂಗೂ ಮಾಡಿ ಇಷ್ಟೆಲ್ಲ ಮಾಡಿ ಹೊಸ ಮನೆಗೆ ಹೋಗ್ಲಿಕ್ಕೆ ಹೆಂಗಂತೇಳಿ ಮತ್ತು ನಾವು ಹೊಸ ಮನೆಗೇ ಬರೋದನ್ನೇ ಫಿಕ್ಸ್ ಆಯಿತು. ನನಗೊಂಥರ ಅಳು ಬರಕತ್ಬಿಟ್ಟಿತ್ತು ರೀ, ಇದನ್ನೆಲ್ಲ ಹೆಂಗೆ ಬಿಟ್ಟು ಹೋಗ್ಬೇಕಪ್ಪ, ಇಷ್ಟೆಲ್ಲ ನನಗೆ ಅನುಕೂಲ ಮಾಡಿಕೊಟ್ಟಿತ್ತು ಈ ಮನೆ. ಈ ಮನೆ ನನಗೆ ಸಾಕಷ್ಟು ಸಕ್ಸಸ್ ತಂದು ಕೊಟ್ಟಿದೆ ರೀ ಫ್ರೆಂಡ್ಸ್. ಯಾವತ್ತೂ ಜೀವನದೊಳಗೆ ಮನೆಯನ್ನು ಇದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಬಟ್ ಇಬ್ಬರಿಗೂ ಕುಂದ್ರಿಸಿ ಆಯಾರಿ ಮಾಡ್ತಾ ಇದ್ದಾರೆ ನೋಡ್ರಿ ನಮ್ಮ ಓನರ್ ಆಂಟಿಯವರು. ನನಗೆ ಹೆಂಗೆ ಅನ್ಸತ್ತಿತ್ತಂದ್ರೆ, ಈಗ ಫಸ್ಟ್ ಟೈಮ್ ಮದುವೆಯಾಗಿ ಬರುವಾಗ ತವ್ರ ಮನೆಯಿಂದ ಗಂಡು ಮನೆಗೆ ಬರತ್ನೆ ಹೆಂಗೆ ಫೀಲ್ ಆಗಿತ್ತು ನೋಡ್ರಿ. ನನಗಂತೂ ಸೇಮ್ ಅದೇ ಥರನ ಫೀಲ್ ಅಂತ ಅನ್ಸಕತ್ತಿತ್ತು ರೀ. ಬಟ್ ಇದು ಕೂಡ ನನಗೆ ಯಾವಾಗಲೂ ತವ್ರ ಮನೆ ಥರನ ಅಂತ ಕೇಸಿ ನಾ ಅನ್ಕೋತೀನಿ. ಆಂಟಿನೂ ನೋಡ್ರಿ, ಮತ್ತು ಇಬ್ರಿಗೆ ಗಂಡ ಹೆಂಡ್ತಿಗೂ ಆಯರಿ ಮಾಡಿದರು. ನಾವು ಅವ್ರ ಮನ್ಯಾಗ ಇದ್ದು ನಾವು ಈ ಕಡೆ ಬರತ್ತೀವಿ ಅಂತೇಳಿ ಲಕ್ಷ್ಮೀ ಅತ್ತಿ ಹುಡುಗಾಟ ಮಾಡಿ ನಗಿಸಿದ್ರು ನೋಡ್ರಿ. ಕರೆನೇ ಯಾಕೋ ಭಾಳ ದುಃಖ ಅಂತ ಅನ್ಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ, ಯಾಕೋ ಗೊತ್ತಿಲ್ಲ, ಬಿಟ್ಟು ಬರುವಾಗ ಹಳಳ ಅಂತಂತ ಅನ್ಸಕತ್ತಿತ್ತು ರೀ. ಅಲ್ಲಿ ಎಷ್ಟು ದಿನ ಇದ್ದೀವಂದರೂ ನಮ್ಗೆ ಏನು ಇದು ಆಗಿದ್ದಿಲ್ಲ. ಬಟ್ ಬಿಟ್ಟು ಬರ್ಬೇಕಂದ್ರೆ ಭಾಳನೇ ಭಾಳ ಬೇಜಾರು ಅಂತ ಅನ್ಸಕತ್ತಿ ಬಿಟ್ಟಿತ್ತು ನಿಜವಾಗ್ಲೂ. ಸೊ ಇಬ್ರಿಗೂ ಕೂಡ ಅವರು ತುಂಬ ಆಯರಿ ಮಾಡಿದರು. ಇವರಿಬ್ಬರು ನೋಡ್ರಿ, ಪಿಲ್ಲು ಮತ್ತು ಮಾನ್ವಿಕಾ ಇಬ್ಬರು ಒಂದೇ ವಾರಿಗಿರೋದಾರ್ರಿ. ಅವರು ಅಷ್ಟೊಂದು ಹಚ್ಕೊಂಡಿದ್ರು ನೋಡ್ರಿ ಫ್ರೆಂಡ್ಸ. ಮತ್ತು ಹಂಗಾಗಿ ಎಲ್ಲರದ್ದು ನಮಸ್ಕಾರ <laughs> ಮಾಡಿದ್ವಿ. ಯಜಮಾನ್ರು ನೋಡ್ರಿ, ಇದೇ ಫಸ್ಟ್ ಟೈಮ್ ಅವರು ಪಟ್ಟಂತ ನಮಸ್ಕಾರ ಮಾಡಿದ್ದು. ಇಲ್ಲ ಜಾಸ್ತಿ ಅವ್ರು ಯಾರಿಗೂ ಅಷ್ಟು ನಮಸ್ಕಾರ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆನೇ. ಬಟ್ ನಮ್ಗೆ ಅವ್ರದ್ದು ಒಂದು ತಂದೆ ತಾಯಿ ಸ್ಥಾನದಾಗ ಇದ್ರು ನೋಡ್ರಿ. ಅಜ್ಜ ಅಜ್ಜಿ ಎಲ್ಲರೂ ಕೂಡ ಅಷ್ಟೇ, ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡ್ವಿ. ಎಲ್ಲ ಚಲೋ ಅದಾಲೆ ಅಂತೇಳಿ ಅವರು ಕೂಡ ಭಾಳ ಪ್ರೀತಿಯಿಂದ ಮಾತಾಡಿದ್ರಿ. ಅಂಕಲರು ಕೂಡ ಅಷ್ಟೇ, ನಿಜವಾಗ್ಲೂ ಅವ್ರು ಎರಡು ಹೆಣ್ಮಕ್ಳ ಜೊತೆಗೆ ಯಾವ ಥರ ಫ್ರೀಯಾಗಿರ್ತಾರಲ್ಲ, ನನ್ನ ಜೊತೆಗೂ ಕೂಡ ಅದೇ ಥರನೇ ಇದ್ರು ನೋಡ್ರಿ. ನಮಗೆ ಓನರ್ ಅಂತ ಯಾವತ್ತೂ ಅಷ್ಟೊಂದೇನು ಫೀಲ್ ಕೊಟ್ಟಿಲ್ಲ. ಬಟ್ ನಾವೇ ಓನರ್ ಆಂಟಿ ಓನರ್ ಅಂಕಲ್ ಅಂತ ಕೇಸ್ ಕರಿತಿದ್ವಿ. ಸೊ ಅವರು ಅಷ್ಟೊಂದೇ ಗಳಿಬಿಳಿನೇ ಇದ್ರು ನೋಡ್ರಿ. ಬಟ್ ನಮಗಂತೂ ನೀರಿಂದೊಂದು ಐರನ್ ಭಾಳ ಐತೆ ನೋಡ್ರಿ. ಅದನ್ನು ಬಿಟ್ರೆ ಮತ್ತೆ ಚಂದ ಮಾತಾಡ್ತಿದ್ರು, ಎಲ್ಲ ಮಾಡ್ತಿದ್ರು. <laughs> ಬರಲಿ ಬರಲಿ ಐಟಮ್ ಬರಲಿ ಅಂತ ಅನ್ನತ್ತಿದ್ರು ನೋಡ್ರಿ ಅಂಕಲ್ ಅವರು. ಸೊ ನಿಮ್ಗೆ ಅವ್ರು ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಸಿಂಪಲ್ಲ ಮತ್ತು ಗಳಿಬಿಳಿನೇ ಅಷ್ಟೇ ಇದಾರೆ. ಇವು ಪಿಲ್ಲು ಮತ್ತು ಮಾನ್ವಿಕ್ದು ಓಡಾಟ ನಡೆದು ಬಿಟ್ಟೈತೆ ನೋಡ್ರಿ. ಅಜ್ಜ ಅಜ್ಜಿ ದಂಪತಿಗಳು ನೋಡ್ರಿ. <laughs> ಅಜ್ಜ ಅಂತೂ ಹೇಳತ್ತಿದ್ರು, ಅಜ್ಜಿಗೂ ನನ್ನ ಬಾಜುಕನೇ ಕುರ್ಚಿ ಹಾಕ್ರಿ ಅಂತೇಳಿ. ಅಷ್ಟು ಅವರು ಅಟ್ಯಾಚ್ಮೆಂಟ ಅದನ್ನೇ ಹೇಳಿ ಕಾಮಿಡಿ ಮಾಡಿ ಒಂಚೂರು ನಕ್ವಿ ನೋಡ್ರಿ. ಅಂದ್ರೆ ಮೊದ್ಲು ಅಂದ್ರೆ ಸ್ವಲ್ಪ ಅವ್ರಿಗೆ ಏರೋದದು ಆಗಲ್ಲ ನೋಡ್ರಿ. ಹಾಗಾಗಿ ಮತ್ತು ಅಜ್ಜ ಫಸ್ಟ್ ಕರ್ಕೊಂಬಂದ್ವಿ ಮೇಲೆ, ಆಮೇಲೆ ಅಜ್ಜಿನ ಕರ್ಕೊಂಡು ಬಂದ್ವಿ. ಇದೊಂಥರ ಖುಷಿ ನೋಡ್ರಿ ಫ್ರೆಂಡ್ಸ. ಇದೇನಾಯ್ತು ನೋಡ್ರಿ ಅದೊಂದು. ಮತ್ತೇನು ಒಳ್ಳೆ ಮಳೆ ನಾವು ಅಲ್ಲೇ ಇದ್ದು ಈ ಥರ ಮಾಡೋದು ಬೇರೆ ಇರ್ತೈತಿ. ಅಂದರೆ ಯಾವಾಗಾರ ಒಂದು ಗಳಿಗೆ ಹೋಗಿ ಕೂತು ಮಾಡಿ ಬರೋದಂದ್ರೆ ಅದು ನಮ್ಮದು, ಆ ಮನೆ ನಮ್ಮ ಒಂದು ಇದ್ರೊಳಗೆ ಐತೆ ಅಂತ ಕೇಸ್ ಅನ್ಸೋದೇನೆ ಇಲ್ಲಲ್ಲ. ಹಾಗಾಗಿ ಈಗ ನಾವು ಇರೋ ತನಕ ಅದು ನಮ್ಮ ಸ್ವಂತದ್ದು ಮನೆ, ನಮ್ಮ ಹಕ್ಕು ಜಾಸ್ತಿ ಇರ್ತೈತೆ ಆ ಮನೆಯೊಳಗೆ. ಹಂಗಾಗಿ ಅಜ್ಜ ಅಜ್ಜಿಗೆ ಮ್ಯಾಗನೆ ಎಲ್ಲ ಕರ್ದೀವಿ ನಾವು. ಇವಾಗ ಸ್ವಲ್ಪ ನಾನೇನು ಮಾಡಿದ್ದೆ ನೋಡಿರಿ, ಪಾವ್ ಬಜ್ಜಿ, ಪಾವ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ರೀ ಫ್ರೆಂಡ್ಸ.
ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ನೆ. ಬಟ್ ಇವಾಗ ಎಲ್ಲರಿಗೂ ಕೂಡ ಸರ್ವ್ ಮಾಡೋದು ನೋಡ್ರಿ. ಮಾನ್ವಿ ಕೇಳಲಾಗಿದ್ದೀನಿ ರೀ, ಪಿಲ್ಲುನು ಕೇಳಲಾಗಿದ್ದ, ಇಬ್ಬರು ಒಂದು ಸೌನ್ ಓಡಾಡಕತ್ತಿದ್ರು. ಹಾಗಾಗಿ ಮತ್ತು ನಾವು ತಾಯಂದರು ಹುಡುಗರಿಗೆ ಸೈಡಿಗೆ ಕರ್ಕೊಂಡೋಗಿ ಸ್ವಲ್ಪ ಕ್ಲಾಸ್ ತೊಗೊಂಡ್ಮ್ಯಾಗ ಅವ್ರ ಮಾತು ಕೇಳ್ತಾರೆ. ಹಾಗಾಗಿ ಮಾನ್ವಿಗೆ ಕ್ಲಾಸ್ ತೊಗೊಳಕ್ಕೆ ಹೋಗಿದ್ರು ನೋಡ್ರಿ ಸೊನಾಲಿ ಅಕ್ಕ. ಮತ್ತು ಸ್ನೇಹಾಗೂ ನೋಡ್ರಿ ಫ್ರೆಂಡ್ಸ, ಇದೊಂದು ಬ್ಯಾಗ್ ಪರ್ಸನ್ ಅಂತಲೇ ಹೇಳ್ಬೋದು. ಮಂಕಿ ಥರ ಡಿಸೈನ್ ಐತಿ, ಟೆಡ್ಡಿ ಬೇರನ ಇಲ್ರಿ, ಮಂಕಿ ಥರ ಡಿಸೈನ್ ಐತಿ. ಅದು ಏನೈತಿ ಓನರಟ್ಟಿ ಸ್ನೇಹಾಗ ಕೊಟ್ಟರು ನೋಡ್ರಿ ಮೆಮೊರಿ ಅಂತೇಳಿ. ಅದು ಆ್ಯಕ್ಚುಲಿ ಓನರಂಟಿ ಮಗಳದಂತ. ಸೊ ಅದನ್ನು ಸ್ನೇಹಾಗ ಕೊಟ್ಟರು ಮೆಮೊರಿ ಅಂತೇಳಿ. ಸೊ ಏನೇ ಇರಲ್ಲಕ್ರಿ, ಸಾಕಷ್ಟು ಮೆಮೊರಿ ಇದ್ದಾವ. ವಿಡಿಯೋ ಇವಾಗ ಎಡಿಟಿಂಗ್ ಮಾಡತ್ನಾಗಂತೂ ಆ ಒಂದು ಮೂಮೆಂಟನ್ನು ನೆನೆಸ್ಕೊಳಕತ್ತಿದ್ದೀನಿ ನೋಡ್ರಿ. ಅವರು ಮತ್ತು ಇಲ್ಲ ನಿಂಗೆ ಹೆಚ್ಚು ಬಗ್ಗದಾಗಲ್ಲ, ಮತ್ತು ನಿಂಗೆ ಹೊಟ್ಟೆ ಬ್ಯಾನೆ ಅಂತ ಹೇಳ್ತಿದ್ದಂತೇಳಿ ಸಪೋರ್ಟ್ ಮಾಡಿದ್ರಿ. ಅವರು ಎಲ್ಲ ಹೆಲ್ಪ್ ಮಾಡಿದ್ರಿ. ಮತ್ತೆಲ್ಲ ಅಷ್ಟು ಪಾವ್ ಅದೆಲ್ಲ ತಂದಿಟ್ಟು ಮಾಡಿ ಎಲ್ಲ ಪ್ಲೇಟಿಗೆ ಅದೆಲ್ಲ ಹಚ್ಚಿ ಕೊಡ್ತಾಯಿದ್ರು ನೋಡ್ರಿ. ಮತ್ತು ಯೂಸ್ ಆ್ಯಂಡ್ ಥ್ರೂ ತಂದುಬಿಟ್ರೆ ಆಗಿತ್ತು, ಮತ್ತು ಸುಮ್ಮನೆ ನಿನಗೆ ತಿಕ್ಕಕ್ಕೆ ಬಾಂಡೆಗಳು ಅದೆಲ್ಲ ಭಾಳ ಬೀಳ್ತಾವಂತ ಹೇಳತ್ತಿದ್ರು. ಇಷ್ಟೊಂದೆಲ್ಲ ಕೇರ್ ಮಾಡತ್ತಿದ್ರು ನೋಡ್ರಿ. ಭಾಳನೇ ಭಾಳ ಮನ್ಸಿಗೆ ಒಂಥರ ಖುಷಿನೂ ಇತ್ತು. ನಮ್ಮ ಮನೆಗೆ ಬರ್ತೀವಿ ಅನ್ನೋದಂತೂ ಖುಷಿ, ಅದು ಹೇಳೋಕ್ಕೇ ಆಗಲ್ಲ ಬಿಡ್ರಿ. ಅದ್ರ ಜೊತೆಗೆ ಈ ಥರದ್ದು ಜನರನ್ನೆಲ್ಲ ಮಿಸ್ ಮಾಡ್ಕೊ ತಿನ್ನೋದೊಂದು ಯಾಕೋ ಪೇನ್ ಅಂತ ಅನ್ಸಾಕತ್ ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ ನಿಜವಾಗ್ಲೂ. ಈಗಿನ ಕಾಲ್ದಾಗ ನೋಡ್ರಿ ಸಿಟಿ ಜೀವನದೊಳಗೆ ಅವ್ರವ್ರ ಲೈಫ್ ಲೀಡ್ ಮಾಡೋದೇ ರಗಡ ಆಗಿರ್ತೈತಿ, ಬ್ಯುಸಿ ಇರ್ತಾರೆ. ಬಟ್ ಅಂಥದ್ರೊಳಗೂ ಇವಾಗ ನಾವು ಬಾಡಿಗೆ ಮನ್ಯಾಗ ಅದೀವಿ ಅಂತಂದ್ರೂ ಹೊಸ್ರು ಏನೇ ಯಾವಾಗಾದ್ರೂ ಒನ್ ಟೈಮ್ ಸಿಗೋರು ಎಲ್ಲರೂ. ಬಟ್ ಅವಾಗಂದ್ರೆ ಒಂದು ಕ್ವಾಲಿಟಿ ಟೈಮನ್ನು ನಾವು ಕಳೀತಿದ್ವಿ. <laughs> ಭಾಳ ಅಂದ್ರೆ ಭಾಳ ಏನಂತಾರೆ ರೀ, ಖುಷಿ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಓನರ್ ಆಂಟಿಯವರೆಲ್ಲರಿಗೂ ಕೂಡ ಪಾವ್ ಬಜ್ಜಿ ಅದೆಲ್ಲ ಹಚ್ತಿದಾರ. ನಾನೆಲ್ಲ ಸಾಮಾನುಗಳು ಅದೆಲ್ಲನೂ ಕೂಡ ಈ ಕಡೆಗೆ ತೊಗೊಂಡು ಬಂದಿದ್ದೆ ನೋಡ್ರಿ. ಹಾಗಾಗಿ ಬೊಗಣಿನ ಓನರ್ ಆಂಟಿಯವ್ರ ಮನೆಗೆ ಇಸ್ಕೊಂಡಿದ್ದೆ ದೊಡ್ಡದು. ಅಲ್ಲೇ ಒಳಗಿಂದ ಬಿಸಿ ಮಾಡಿ ಬಿಸಿ ಮಾಡಿ ಮತ್ತು ಒಂದು ಬೊಗಣ್ಯಾಗ ಹಾಕಿ ತಂದು ಇಡ್ತಾಯಿದ್ವಿ, ಈ ಕೊಡ್ತಾಯಿದ್ವಿ ನೋಡ್ರಿ. ಮತ್ತು ಓನರ್ ಆಂಟಿಯವ್ರ ಸೊಸೆಯವರು ವೈನಿ ಅದೆಲ್ಲನೂ ಎಲ್ಲರಿಗೆ ಹಚ್ಚಕತ್ತಿದ್ದಾರೆ ನೋಡ್ರಿ. ಇಷ್ಟೇ ನೋಡ್ರಿ ಫ್ರೆಂಡ್ಸ, ಮತ್ತೇನು ಇರಂಗಿಲ್ಲ ರೀ. ನಾವು ಎಷ್ಟು ದಿನ ಇರ್ತೀವಂದ್ರೂ ರಿಟರ್ನ್ ನಾವು ನಮ್ಮ ಮನೆಗೆ ಬರತ್ನ್ಯಾಗ ಮಾಡತ್ನ್ಯಾಗ ನಾವು ಹೆಂಗೆ ಅಲ್ಲಿ ಇರ್ತೀವಿ ಅನ್ನೋದ್ರು ಅದು ಇದಾಗ್ತದೆ ನೋಡ್ರಿ. ಅಂತಂದ್ರೆ ಗೊತ್ತಾಗ್ತದೆ ರೀ ಫ್ರೆಂಡ್ಸ. ಅಂದ್ರೆ ಅವರು ಅಷ್ಟು ಅಳಾಳ್ ಮಾಡಾತಿದ್ರು. ಆ ಮನೆಗೆ ಬಂದವ್ರು ಎಲ್ಲರಿಗೂ ಚಲೋದಾಗೈತಿ, ಆ ಜಾಗನೇ ಹಂಗೆ ಐತಿ. ನಮ್ಮ ಮನೆಗೆ ಯಾರೇ ಬಾಡ್ಗೆದವ್ರು ಬಂದ್ರೂ ಇಷ್ಟು ಹಚ್ಕೊಂತಾರೆ, ಹೋಗಾಗ ಅಳಾಳೆ ಮಾಡಿ ಹೋಗ್ತಾರೆ ನಮಗಂತ ಅವರು ಅನ್ನತ್ತಿದ್ರು. ನಾವು ನಮ್ಮ ಮನೆ ಬಿಟ್ಟ ಮ್ಯಾಗ ಇದೇ ಮನೆಗೆ ಫಸ್ಟ್ ಬಂದಿದ್ದು. ಜೀವನ ಅನ್ನೋದು ಏನು ಅನ್ನೋದು ಈ ಮನೆಯೊಳಗೆ ನಮಗೆ ಕಂಡುಕೊಂಡಿದ್ದೀವಿ ನೋಡ್ರಿ. ಬಟ್ ಯಾವಾಗಲೂ ನಮ್ಗೆ ಈ ಮನೆ ನೆನಪಿನ ಒಂದು ಕಾಣಿಕೆಯಾಗಿಯೇ ಉಳ್ಕೊಂಡೈತೆ ನೋಡ್ರಿ. ಅಜ್ಜ ಅಜ್ಜಿನೂ ಕೂಡ ಪಾವ್ ಬಜ್ಜಿನ ಎಂಜಾಯ್ ಮಾಡ್ತಾ ಇದ್ದಾರೆ.
ಮತ್ತು ಮಸ್ತ್ ಆಗೈತಂತಿಗೆ ಅಂದರು ಅಜ್ಜ. ಅಯ್ಯೋ ಅವ್ರಂತೂ ಮಾರಿ ಮಾತಾಡ್ತಾರೆ ರೀ ಅಜ್ಜ. ಬಟ್ ನಾನು ಇವಾಗ ಈ ನಮ್ಮ ಹೊಸ ಮನೆಗೆ ಬಂದ ಮ್ಯಾಗಂತ ಅನ್ಸಕತ್ತೈತಿ, ಇನ್ನೂ ಹೆಚ್ಚಿನದ್ದು ಏನಾದರೂ ಅಲ್ಲಿ ಮಾಡ್ಬೋದಾಗಿತ್ತು, ಇನ್ನೂ ಏನಾದರೂ ಸ್ವಲ್ಪ ಟ್ರೈ ಮಾಡ್ಬೋದಾಗಿತ್ತು, ಇನ್ನೂ ಆ ಥರ ಟೈಮ್ ಕಳಿಬೋದಾಗಿತ್ತು, ಈ ಥರ ವೀಡಿಯೋ ಮಾಡ್ಬೋದಾಗಿತ್ತು ಅಂತೇಳಿ ಈ ಮನೆಗೆ ಬಂದಾದ್ಮ್ಯಾಗ ಏನೋ ಯೋಚನೆಗಳು ಬರ್ತಾ ಇದಾವೆ ನೋಡಿರಿ. ಬಟ್ ಅದು ಅವಾಗ ಒಂದೊಂದು ಸರಿ ಗೊತ್ತಾಗಲ್ಲ. ಬಟ್ ಆದರೂ ನಾನು ಸಾಧ್ಯ ಆದಷ್ಟು ನನ್ನ ಕಡೆಯಿಂದ ಎಷ್ಟು ಆಗ್ತದೆ ನೋಡಿರಿ ಅಷ್ಟನ್ನು ನಾನು ಜಾಗವನ್ನು ಯೂಸ್ ಮಾಡಿಕೊಂಡು ಅಲ್ಲಿದು ಒಂದು ವಾತಾವರಣದ ವೀಡಿಯೋಗಳ್ನ ಕಟ್ಟಿಗೆ ಹಚ್ಚಿ ಕಟ್ಟಿಗೆ ಮೇಲೆ ಒಲೆ ಉರಿ ಹಚ್ಚಿ ಅಡುಗೆ ಮಾಡೋದು, ನೀರು ಕಾಸೋದು, ಒಳ್ಳೊಳ್ಳೆ ರೆಸಿಪಿಗಳು ಮಾಡುವಂಥದ್ದು, ನಮ್ಗೆ ಆರೋಗ್ಯಕರವಾಗಿರುವಂಥ ಅಡುಗೆಗಳ್ನ ಮಾಡುವಂಥದ್ದು. ಎಷ್ಟೇ ಬಿಸಿಲಿದ್ರೂ ಕೂಡ ಅಲ್ಲಿ ಅಡುಗೆ ಮಾಡಿ ಯಜಮಾನ್ರಿಗೆ ಊಟದ ಟೈಮಿಗೆ ಅಲ್ಲಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಕೊಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ನಾನು ಮಾಡಿದ್ದೀನಿ ರೀ. ಯಾವುದೂ ನಾನು ವೇಸ್ಟ್ ಮಾಡಿಲ್ಲ ಅಂತ ಅನ್ಕೋತೀನಿ. ಬಟ್ ಇನ್ನೂ ಏನಾದರೂ ಬದಲಾವಣೆ ಏನಾದರೂ ಮಾಡಿಕೊಂಡ್ರು ನಡೀತಿತ್ತೇನೋ ಅಂತ ಅನ್ನೋದು ಒಂದು ಅಭಿಪ್ರಾಯ ನೋಡಿರಿ ಅಷ್ಟೇ. ಸ್ನೇಹಿತರೆ, ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮಗೊಂದು ಸಪೋರ್ಟ್ ಕೊಡಿರಿ. ವಿಡಿಯೋ ಭಾಳನೇ ಲೇಟಾಗಿ ಬಂತು, ಆಲ್ಮೋಸ್ಟ್ ಎಲ್ಲ ತಿಂಗಳು ಆಗ್ತಾ ಬಂತು ನಾವು ಆ ಮನೆಯಿಂದ ಈ ಮನೆಗೆ ಬಂದು. ವಿಡಿಯೋ ಎಡಿಟ್ ಮಾಡೋಕೆ ಸಾಧ್ಯನೇ ಆಗಿಲ್ಲ. ನನಗೂ ಭಾಳಷ್ಟು ಸುಸ್ತಾಗಿತ್ತು, ಒಬ್ರಾಗನೂ ಒಬ್ಬರು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಅಂತ ಅನ್ಸಕತ್ತಿತ್ತು. ಮತ್ತೆಲ್ಲ ರೀಸನ್ ನಿಮಗೆಲ್ಲ ಹೇಳಿದ್ದೀನಿ. ಸೊ ಆ ಕಾರಣದಿಂದಾಗಿ ಲೇಟಾಗಿ ಬಂದ್ರೂ ಮತ್ತು ಈ ಮನೆ ವಿಡಿಯೋಗಳು ಮತ್ತು ನಿಮ್ಗೆ ನೆಕ್ಸ್ಟ್ ಸಿಗಲ್ಲ ನೋಡಿರಿ, ನಮ್ಮ ಹೊಸ ಮನೆ ವಿಡಿಯೋಗಳು ಸಿಗ್ತವೆ. ಹಾಗಾಗಿ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ.
ಫ್ರೆಂಡ್ಸ ನೋಡ್ರಿ, ಟೈಮ್ ಈ ಸದ್ಯಕ್ಕೆ 11:30 ಆಗೈತ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಹೋದ್ರ ಪಾರ್ಟಿ ಜೋರಾಗೈತೆ ನೋಡ್ರಿ ಫ್ರೆಂಡ್ಸ. ಜೊತೆಗೆ ಬೇಜಾರೂ ಆಯಿತು, ಖುಷಿನೂ ಆಯಿತು. ಇದು ಬಿಟ್ಟು ಹೋಗೋ ಅಂತ ಬೇಜಾರಿತ್ತಪ್ಪ ಅಂತಂದ್ರೆ ಅದ್ರ ಜೊತೆಗೂ ಆ ಕಡೆಗೆ ಹೋಗ್ತೀವಿ ಅನ್ನೋ ಖುಷಿನೂ ಕೂಡ ಐತಿ. ನಾವು ಕಷ್ಟಪಟ್ಟು ಮಾಡ್ಕೊಂಡಿರುವಂಥ ಮನೆ ನೋಡ್ರಿ. ಸೊ ಅದು ಕೂಡ ಹೋಗ್ಬೇಕನ್ನೋದು ಭಾಳ ಖುಷಿ ಐತಿ, ನಮ್ಮ ಕನಸು ನನಸಾಯ್ತು ಅಂತೇಳಿ. ಹಂಗನೇ ಇಲ್ಲಿ ಇಷ್ಟು ದಿನ ಬಂದಿದ್ವಿ, ಇಲ್ಲೆಲ್ಲ ರೀತಿಯಾದಂಥ ಒಂದು ಜೀವನವನ್ನು ಕಂಡುಕೊಂಡಿದ್ವಿ, ಎಲ್ಲ ರೀತಿಯಾದಂಥ ಒಂದಷ್ಟು ಭಾವನೆಗಳಿಗೆ ಈ ಮನೆ ನನಗೆ ಸಾಕ್ಷಿ ಆಗೈತೆ ಅಂತಲೇ ಹೇಳ್ಬೋದು ನೋಡ್ರಿ. ನನಗೆ ಅಂದ್ಕೊಂಡಿರುವಂಥ ಕೆಲಸವನ್ನು, ಅಂದ್ಕೊಂಡಿರುವಂಥ ನನ್ನ ಒಂದಷ್ಟು ಕನಸುಗಳನ್ನ ನನಸು ಮಾಡ್ಕೊಳೋದಕ್ಕೆ ಈ ಮನೆ ನನಗೆ ಸ್ಫೂರ್ತಿ ಕೊಟ್ಟೈತ್ರಿ ಫ್ರೆಂಡ್ಸ. ಈ ವಾತಾವರಣ ಆಗಿರ್ಬೋದು, ಇಲ್ಲಿ ಜನ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ರೀ. ಎಲ್ಲರಿಗೂ ನಾನು ಮತ್ತೊಂದು ಸರಿ ವಿಡಿಯೋದ ಮುಖಾಂತರ thanks ಹೇಳ್ತೀನಿ. ಯಾಕಂದ್ರೆ ನೀವು ಒಂದೇ ಮನೆಗೆ ಇದ್ದಾರೇ ಒಂದೇ ರೀತಿಯಾದಂಥ ಭಾವನೆ ಇರಂಗಿಲ್ಲ ರೀ. ಯಾಕಂದ್ರೆ ಬೇರೆ ಬೇರೆ ಥರದ ಭಾವನೆ ಇಟ್ಕೊಂಡಿರೋರು ಇರ್ತಾರೆ. ಬಟ್ ನಾವಿಲ್ಲಿ ಓನರ್ ಅವ್ರ ಮನ್ಯಾಗ ಬಂದೀವಿ, ನಾವು ಬಾಡಿಗೆದಾರ ಅದೀವಿ ಅಂತ ನಮ್ಗೆ ಒಟ್ಟು ಅನಿಸೇ ಇಲ್ಲ ಫ್ರೆಂಡ್ಸ. ಆದ್ರೂ ಅವ್ರು ನಮ್ಮ ಜೊತೆಗೆ ಒಗ್ಗೂಡ್ಕೊಂಡು ಯಾವುದೇ ಭೇದ ಭಾವ ಇಲ್ಲಾರ್ದೆ ಎಲ್ಲರೂ ನಮ್ಮ ಜೊತೆಗೆ ಒಳ್ಳೆ ರೀತಿಯಾಗಿ ಸ್ಪಂದಿಸಿದರು. ನಾವು ಅವ್ರ ಜೊತೆಗೆ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇದ್ವಿ. ಸೊ ಇದೇ ನೋಡ್ರಿ.
ಹೋಗಾಗ ಏನು ತೊಗೊಂಡು ಹೋಗಂಗಿಲ್ರಿ ಫ್ರೆಂಡ್ಸ, ಎರಡು ಒಳ್ಳೆ ಮಾತು ಅಷ್ಟೇ ನೋಡ್ರಿ. ಒಳ್ಳೇದು ಕೆಟ್ಟದ್ದು ಇವೆರಡೇ ಬರ್ತಾವ್ರಿ ಫ್ರೆಂಡ್ಸ. ಸೊ ಮಾತಿನೊಳಗೆ ಒಂದು ಟೈಮ್ ಹೆಚ್ಚರ ಆಗ್ಬೋದು, ಕಡಿಮೆ ಆಗ್ಬೋದು. ಆದ್ರೆ ಯಾರೇ ಆಗಲಕ್ಕ ನಮ್ಮವರು ತಮ್ಮವರು ಅಂತೇಳಿ ಹೊಂದ್ಕೊಂಡು ಹಚ್ಕೊಂಡು ಹೋದ್ವಪ್ಪ ಅಂತಂದ್ರೆ ಒಂದು ಹೊತ್ತಿಗೆ ರಕ್ತ ಸಂಬಂಧ ಇಲ್ಲದೆ ಇದ್ರೂ ಅವ್ರು ನಮ್ಮ ಸಂಬಂಧಿಕರಾಗ್ತಾರೆ. ಅದೇ ಒಂದು ಹೊತ್ತಿಗೆ ದ್ವೇಷ, ಹಸುವೆ, ಹೊಟ್ಟೆ ಕಿಚ್ಚಿನಿಂದ ಕೆಲವರು ನಮ್ಮಿಂದ ದೂರ ಆಗ್ಬಿಡ್ತಾರೆ. ನಮ್ಮ ರಕ್ತ ಸಂಬಂಧದವರನ್ನೇ ಕೆಲವು ಸಲ ಹೊಟ್ಟೆ ಉರಿಯಿಂದ ನಮ್ಮಿಂದ ದೂರ ಆಗ್ತಾರೆ. ಒಂದೊಂದು ಯಾವುದೇ ರಕ್ತ ಸಂಬಂಧ ಇಲ್ಲದೇ ಇದ್ರೂ ಹೊರಗಿನವರು ಕೂಡ ನಮ್ಗೆ ಎಲ್ಲರ್ಕಿನ್ನ ಹೆಚ್ಚಿನ ಒಂದು ಪಾತ್ರ ವಹಿಸ್ತಾರೆ. ಅದೇ ಥರ ನಮ್ಮ ಓನರ್ ಅಂಟಿಯರು, ಕೆಳಗಿನವರು, ಅಜ್ಜ ಅಜ್ಜಿ ಅಂದರು ಹಳಳಿ ಮಾಡಕತ್ತಾರೆ. ನನಗೂ ಅದೇ ಥರ ಆಗಕತ್ತೈತಿ. ಬಟ್ ಆದ್ರೂ ಲೈಫ ಸಾಕ್ತಾ ಇರ್ಬೇಕು ನೋಡ್ರಿ ಫ್ರೆಂಡ್ಸ, ನಿಂತು ನೀರು ಹಾಕ್ಬಾರ್ದಲ್ಲ ಹಂಗಂತೇಳಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಈ ಒಂದು ವಿಡಿಯೋ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ. ಸೊ ಟ್ರೈಪಡಿಗೆ ಹಾಕಿ ಜಸ್ಟ್ ಹಂಗೆ ವಿಡಿಯೋ ತೊಗೊಂಡಿರುವಂಥದ್ದು. ಸೊ ಏನೇನೋ ಮಾತಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಆ ಖುಷಿಗೆ ಬಿಟ್ಟು ಹೋಗ್ತಿಲ್ಲಪ್ಪ, ಇಷ್ಟು ಒಳ್ಳೆ ಜನರನ್ನ, ಇಷ್ಟು ಒಳ್ಳೆ ಮನಿನ ಅನ್ನೋದು ಒಂದು ಬೇಜಾರದೊಳಗೂ ಹಾಗೆ ಸಾಕ್ತು ವಿಡಿಯೋ. ಸೊ ಕೊನೆವರೆಗೂ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ, ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಸಿಗೋಣ, ಬಾಯ್.